ಅಂದ್ರೆ ಅವ್ರು ಮೋಸ್ಟ್ಲಿ ಏನ್ ಹೇಳಿರ್ತಾರೆ ಅಂದ್ರೆ, ಸುದೀಪ್ ಅವ್ರು ಡ್ಯಾನ್ಸ್ ಮಾಡ್ತಾ ಇದ್ರೆ ಫೈಟ್ ಮಾಡ್ದಂಗಿರುತ್ತೆ ಅಂತ ಇರ್ಬೋದೇನೋ. ಅದ ರಾತ್ರಿ ಶೂಟಿಂಗ್ ಸರ್, ಮೂರ್ ತಿಂಗಳಿಂದ shooting already night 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 ಮಾಡ್ಬೇಕಾದ್ರೆ ನಮಗೆ ಆಲ್ರೆಡಿ ಎಲ್ಲ, ನೀವು ಯಾವ್ದೋ ಒಂದು ದೇವಿ ವಿಗ್ರಹ ಇಟ್ಬಿಟ್ಟು ಎರಡು ಕೈ ಇಟ್ಟರೆ ನಮ್ಗೆ ಆಲ್ರೆಡಿ ಎಂಟೆಂಟ್ ಕಾಣ್ತಾ ಇರುತ್ತೆ. ಆಲ್ರೆಡಿ ಅಲ್ಲಿರ್ತೀವಿ, ಆ ಝೋನಲ್ಲಿ ಇರ್ತೀವಿ ನಾವು. ಸೊ ನನಗೆ ಹಿಂದೆ ಬ್ಯಾಕ್ ತಿರುಗ್ಬಿಟ್ಟು ನಾನು ಏನು ನೋಡೇ ಇಲ್ಲ. ನನ್ಗೆ ಆಕ್ಚುಲಿ ಆ ಫ್ರೇಮ್ ನೋಡಿದ್ದೆ ವಾಪಸ್ ಬಂದು ನಿಂತ್ಕೊಂಡ್ಮೇಲೆ. ಶೂಟಿಂಗ್ ನಡಿಬೇಕಾದ್ರೆ ಹೇಗಾಗಿರುತ್ತೆ, ಒಬ್ರು ಆಕಳಿಸ್ತಾ ಇರ್ತಾರೆ, ಒಬ್ರು ಏನೋ ಮಾಡ್ತಾ ಇರ್ತಾರೆ. ರಾವಣನ್ ಕಿರೀಟ ಹಾಕಿದ್ರೆ ಅದು ಹಿಂಗೆ ಉದುರಿರುತ್ತೆ ರಾತ್ರಿ ಹೊತ್ತು. ಅದೆಲ್ಲ ಸರಿ ಮಾಡ್ಕೊಂಡು ಇಲ್ಲ ಸೊಳಂಗ್ ಆ ಪೊಸಿಷನ್ ಕೊಟ್ಟಿರ್ತೀವಿ. ನಮಗ್ ಬರೀ ಎದುರುಗಡೆ ನಿಂತಿರೋರು ಅಲ್ಯಾರೋ ಕಟ್ಟೆ ಇಟ್ಕೊಂಡು ಆಕಳಿಸ್ತಾ ಇರ್ತಾರೆ, ಅಲ್ಯಾರೋ ಹೊಗೆ ಬಿಡಕ್ ಕಾಯ್ತಾ ಇರ್ತಾರೆ. ಕರೆಕ್ಟ್, ಆ ತರ ಇರುತ್ತೆ. ಸೊ ನಾವ್ ಏನ್ ಮಾಡ್ಬೇಕು, ನಾವು ನಿದ್ದೆ ಸುಸ್ತಾಗೋಗಿರ್ತೀವಿ. ಮಾಡ್ಕೊಂಡ್ ಬಂದು ಫ್ರೇಮ್ ನೋಡ್ದಾಗ್ಲೇ ಗೊತ್ತಾಗಿದ್ದು ನನಗೆ, ಇಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಈ ಫ್ರೇಮ್ ಅನ್ಬಿಟ್ಟು ಅಂತ. ನನ್ ಹಿಂದೆ ವಿಗ್ರಹ ಆಯ್ತು ಅನ್ನೋದು ಗೊತ್ತಿಲ್ಲ ನನಗೆ. ಅಂದ್ರೆ ಅವರೆಲ್ಲ ತಿರ್ಕೊಂಡು ನನಗೆ ಅವ್ರು ಅಷ್ಟು ಚೆನ್ನಾಗಿ ಕೊರಿಯೋಗ್ರಾಫ್ ಮಾಡಿಟ್ಟಿಯಾರ ಅನ್ನೋದು ಗೊತ್ತಿಲ್ಲ. But that's a rare thing that where fight and dance ಒಟ್ಟಿಗೆ ಕಂಬೈನ್ ಆಗುತ್ತೆ. ಹಾಡಲ್ಲೇ ಡ್ಯಾನ್ಸ್, because ಅದು ರಿದಮ್ಸ್ ಅಲ್ಲಿ ಹೋಗ್ಬೇಕೀಗ. ಸುಮ್ಮನೆ ಇಷ್ಟ ಬಂದಂಗೆ ಹೊಡೆಯಕ್ಕಾಗಲ್ಲ. ಅದೇ ನನ್ನ ತೊಡೆ ತಟ್ಟಿ ಬಾರು, ಅದ್ರಲ್ಲಿ ಅಷ್ಟ್ರಲ್ಲಿ ಹೊಡೆದು ನಾನು ನಿಂತ್ಕೊ, ಅಷ್ಟ್ರೊಳಗೆ ಹೊಡೆದು ಬಂದು ನಿಂತ್ಕೊಂಡು ಇವಾಗ ಇನ್ನೊಂದು ವೆಪನ್ ಆ ಕಡೆ ಈ ಕಡೆ ಹೋಗ್ಬೋದು when it is that strings. ಅದು ಸ್ವಲ್ಪ ಟೈಮ್ ತಗೊಂತು. But Shobi master and Kevin ಇಬ್ಬರು ಕಂಬೈನ್ ಆಗಿ ಒಂದು ಫಸ್ಟ್ ಟೈಮ್ ನನ್ನ ಕರಿಯರ್ ಅಲ್ಲಿ at least I had a stunt master, had a dance master both together. So ಒಬ್ಬೊಬ್ರು ಒಂದೊಂದು ಹೇಳ್ತಾರೆ ಬಂದು, ಅವ್ರು ಈ ಸ್ಟೆಪ್ ಕಂಪ್ಲೀಟ್ ಮಾಡಿ ಹೊಡೀರಿ ಅಂತಾರೆ. ಅವ್ರು ಇಲ್ಲ ಸರ್ ಇದು ಮಿಸ್ ಆಗುತ್ತೆ, ನೀವು ಹೊಡೆದ ಆಮೇಲೆ ಸ್ಟೆಪ್ ಕಂಪ್ಲೀಟ್ ಮಾಡಿ ಅಂತಾರೆ. ಸೊ ಇದಿಷ್ಟು ನಡೀತಾ ಇತ್ತು ಅಲ್ಲಿ. But overall I guess they crafted it very well. So lot of credit ಡೈರೆಕ್ಟರ್ಗೂ ಹೋಗ್ಬೇಕು ಆ ಥರ ಒಂದು ಐಡಿಯಾ ತಂದಿದ್ದಕ್ಕೆ, ಮಾಡಿದ್ದಕ್ಕೆ. So that was little difficult. But ಅಂದರೆ ನನಗೆ ಅಟ್ ಅ ಟೈಮ್ ನನಗೆ ಫೈಟ್ ಮಾಸ್ಟರ್ ಇಲ್ಲ ಡ್ಯಾನ್ಸ್ ಮಾಸ್ಟರ್ ಇಬ್ಬರಲ್ಲಿ ಒಬ್ರನ್ನ ಕೊಟ್ಟರೆ ಈಸಿ ನನಗೆ. ಇಬ್ಬರನ್ನು ಒಟ್ಟಿಗೆ ಕನ್ವಿನ್ಸ್ ಮಾಡಿರೋದು ಭಾಳ ಕಷ್ಟ ಇದೆ. ಬಟ್ ಆದರೂ ಮಾಡಿದ್ವಿ. ಅಂದ್ರೆ ಅದು ಲಾಸ್ಟ್ ಶಾಟ್ ಆಗಿತ್ತು ಸರ್, ಮುಗಿಸಿದ್ರೆ ಬಿಡ್ತಾರೆ ಅಂತ ಹೇಳಿದ್ರು. ಐದು ಗಂಟೆಗೆ ತೆಗ್ದಿದ್ದು ಶಾಟ್ ಅದು, ಐದು ಗಂಟೆಗೆ ತೆಗ್ದಿದ್ದು ಶಾಟ್. ಈ ಕಡೆ ಬೇರೆ ಈ ಕಡೆ ಬೇರೆ ನಮ್ಮ ಇಂದ್ರಜಿತ್ ಲಂಕೇಶ್ ಅವ್ರು ಬಂದಿದ್ರು ಸೆಟ್ಟಿಗೆ, ಅವ್ರು ಕೂತಿದ್ರು. ನಾ ಕೂತಿದ್ ನೋಡಿ ಏನ್ ಬ್ರದರ್ ಟಯರ್ಡ ಅಂದ್ರು. ಅದು ಏರ್ಬಿಡ್ತು ನನಗೆ. ಯಾವ ಟಯರ್ಡ್ ಅಂತ ಏನ್ ಹೇಳ್ತಾ ಇದೆ ನೀನ್, ಚಾನ್ಸೇ ಇಲ್ಲ ಅಂದ್ಬಿಟ್ಟು ಅಂತ. ನಮ್ ಇಂದ್ರಜಿತ್ ಅವ್ರು ನೋಡಿದಿರಲ್ಲ ಎಲ್ಲರೂ, ಅವ್ರು ರಾತ್ರಿ ಐದು ಗಂಟೆಗೆ ಈಗಷ್ಟೇ ಶವರಿಂದ ಹೊರಗೆ ಬಂದೇ ಇರ್ತಾರೆ, ಅವಾಗ ಅಷ್ಟು ಫ್ರೆಶ್ ಇದ್ರು ಅವರು. ಸೊ ನಾ ಹೋಗ್ಬಿಟ್ಟು ಅದು ಏನ್ ಬೇಕು ಕೇಳಿದೆ, ಸರ್ ಹಿಂಗ್ ಮೈ ಮರ್ತಂಗ್ ಕುಣೀರಿ ಅಂದ್ರು. ಆಯ್ತು ಒಂದೇ ಟೇಕ್ ಅಲ್ಲಿ ಮಾಡಪ್ಪ ಅಂದ್ಬಿಟ್ಟು, ನೀವು ನಂಬಲ್ಲ, ಡ್ಯಾನ್ಸ್ ಮಾಡಿ ಅದೇ ಸ್ಟೆಪ್ ಅಲ್ಲಿ ಹಂಗೆ ಹೋಗ್ಬಿಟ್ಟಿದ್ದೀನಿ ನಾನು. ನಿಲ್ಸಿದ ಟೇಕ್ ರೀಟೇಕ್ ಹೇಳ್ತಾರೆ ಅಂದ್ಬಿಟ್ಟು ನಿಂತ್ಕೊಂಡೆ ನಾನು. ಸಾಕ್ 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 ಅಂದ್ಬಿಟ್ಟು ಹಂಗೆ ಹೋಗ್ಬಿಟ್ಟು ಆಮೇಲೆ ವ್ಯಾನ್ ಅಂತ ಒಂದು ತೋರಿಸಿದ್ರು ಆ ಶಾರ್ಟು. ಬಟ್ ಭಾಳ ಅಷ್ಟೊಳಗೆ ಮೇಕಪ್ ತೆಗ್ದ್ಬಿಟ್ಟಿದ್ದೆ ನಾನು. ಅಯ್ಯ ಆಗಲ್ಲ ಅವಾಗ ಏನ್ ಮಾಡ್ಕೊಂಡು.
But you they've done a good job, good job everybody. I think that credit should go to ನಮ್ಮ ಎಲ್ಲರೂ ನೆಗ್ಲೆಕ್ಟ್ ಮಾಡ್ತಾ ಇರೋ ವ್ಯಕ್ತಿ ಅಂದ್ರೆ ಆಕ್ಚುಲಿ ನಮ್ಮ ಶೇಖರ್ ಚಂದ್ರು. ನೀವೇನ್ ನೋಡ್ತಾ ಇದೀರಿ ಅದಷ್ಟಕ್ಕೂ ಆ ಫ್ರೇಮ್ ಬರೋಕೆ, ಆ ಸ್ಮೋಕ್ ಎಫೆಕ್ಟ್ಸ್ ಕ್ಯಾಪ್ಚರ್ ಮಾಡೋಕ್ಕೆ, that whole colour palette, Shekhar is done a wonderful job. Max Max ದೊಡ್ಡ ಕಣ್ಣೇ ಶೇಖರ್. ಆ ಲೈಟ್ ಇನ್ನೊಂದು ಕತ್ಲೆಯಲ್ಲಿ ತೆಗಿಯೋದೇನ್ ಗೊತ್ತಾ ಇವ್ರೆ, ಸ್ವಲ್ಪ ಯಾಮಾರಿದ್ರು ಯಾವ್ದೋ ಫಿಲಮಿಗೆ ಕಂಪೇರ್ ಆಗುತ್ತೆ ಡಾರ್ಕ್ ಅಂದ್ಬಿಟ್ಟು. ಇಲ್ಲ ಅಂದ್ರೆ ಏನಾಗುತ್ತೆ, ತಪ್ಪೇನಿಲ್ಲ, but it will be compare or will say that ಇದು ಕತ್ಲೆ ಇದೆ, ಕಾಣಿಸಲ್ಲ. Because also theatres ಅಲ್ಲಿ ಎಷ್ಟೋ ಕಡೆ ಡೆನ್ಸಿಟಿ ಕಮ್ಮಿ ಇಟ್ಟಾಗ ನಿಮಗೆ ಗೊತ್ತೇ ಆಗಲ್ಲ. ಅಂಥದ್ರಲ್ಲಿ ಲೈಟಿಂಗು ಮಾಡಿ, but still to make you believe it is night. Normally light ಹಾಕಿದ್ರೆ ತುಂಬಾ ಬ್ರೈಟ್ ಕಾಣುತ್ತೆ. He's done a great job without D I. He's a good job.